ಅಮೃತ ಪರಮಾಮೃತ ಅಮೋಘಸಿದ್ಧನ ಚರಿತಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ಅಮೋಘ ಸಿದ್ಧರ ಚರಿತಾಮೃತ.
ಅಂತರಂಗದ ಅಮೃತ ಅಂತರನುಭವದಮೃತ.
ಅಂತರಂಗದ ಅಮೃತ ಅಂತರನುಭವದಮೃತ.
ಅಮೃತ ಪರಮಾಮೃತ ಶ್ರೀ ಗುರುವಿನ ಚರಿತಾಮೃತ. ಅಮೃತ ಪರಮಾಮೃತ ನಮ್ಮ ಸಿದ್ಧರ ಚರಿತಾಮೃತ.
ಅಮೃತ ಪರಮಾಮೃತ ಸಿದ್ಧರ ಚರಿತಾಮೃತ. ಅಮೃತ ಪರಮಾಮೃತ ನಮ್ಮ ಸಿದ್ಧರ ಚರಿತಾಮೃತ.
ನೀತಿ ಪ್ರೀತಿ ಭಾವಭಕ್ತಿ ಸುರಿಸುವ ಕರುಣಾಮೃತ.
ನೀತಿ ಪ್ರೀತಿ ಭಾವಭಕ್ತಿ ಸುರಿಸುವ ಕರುಣಾಮೃತ.
ನ್ಯಾಯನಿಷ್ಠೆ ಸೌಮ್ಯ ಕಾಯಕ ಕಲಿಸುವ ಜೀವಾಮೃತ. ನ್ಯಾಯನಿಷ್ಠೆ ಸೌಮ್ಯ ಕಾಯಕ ಕಲಿಸುವ ಜೀವಾಮೃತ. ಅಮೃತ
ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ನಮ್ಮ ಸಿದ್ಧರ ಚರಿತಾಮೃತ.
ಸಾವು ನೋವಿಗೆ ದಾರಿ ತೋರಿದ ನಿತ್ಯ ನೂತನದಮೃತ.
ಸಾವು ನೋವಿಗೆ ದಾರಿ ತೋರಿದ ನಿತ್ಯ ನೂತನದಮೃತ.
ಮನದ ಮೈಲಿಗೆ ತೊಳೆಯುವಂತಹ ಮಂಗಲದ ಮಹದಮೃತ. ಮನದ ಮೈಲಿಗೆ ತೊಳೆಯುವಂತಹ ಮಂಗಲದ ಮಹದಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ನಮ್ಮ ಸಿದ್ಧರ ಚರಿತಾಮೃತ.
ಭಕ್ತಿಯೇ ಭಕ್ತ್ಯಾಮೃತ,
ಆ ಭಕ್ತಿಯೇ ಭಕ್ತಾಮೃತ,
ಜ್ಞಾನವೇ ಜ್ಞಾನಾಮೃತ,
ಆ ಜ್ಞಾನವೇ ಜ್ಞಾನಾಮೃತ,
ಭಕ್ತಿ ಜ್ಞಾನ ತ್ಯಾಗ ಬೆರೆತ ಗುರುವಿನ ಚರಿತಾಮೃತ. ಭಕ್ತಿ ಜ್ಞಾನ ತ್ಯಾಗ ಬೆರೆತ ಸಿದ್ಧನ ಚರಿತಾಮೃತ. ಅಮೃತ ಪರಮ
ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ನಮ್ಮ ಸಿದ್ಧರ ಚರಿತಾಮೃತ.
ಅಷ್ಟಾವರಣ ಪಂಚಚಾರ್ಯ ಆರು ಸ್ಥಳಗಳದಮೃತ.
ಆ ಅಷ್ಟಾವರಣ ಪಂಚಾಚಾರ್ಯ ಆರು ಸ್ಥಳಗಳದಮೃತ.
ಕಾಯಕ ದಾಸೋಹ ಸಮತೆ ಶರಣರನುಭವದಮೃತ. ಕಾಯಕ ದಾಸೋಹ ಸಮತೆ ಶರಣರನುಭವದಮೃತ. ಅಮೃತ ಪರಮ
ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ನಮ್ಮ ಸಿದ್ಧರ ಚರಿತಾಮೃತ.
ಗುರುವಿನ ಚರಿತಾಮೃತ, ಸಿದ್ಧರ ಚರಿತಾಮೃತ, ಶಿವಶರಣರ ಚರಿತಾಮೃತ. ಜಯ ಮಂಗಲಂ ಜಯ ನಮ ಪಾರ್ವತಿ
ಶಿವಸಾಂಜಯ ನಮ ಪಾರ್ವತೇ ಶಿವ ಹರ ಹರ ಮಹಾದೇವ
ಕುಂತಾದೇವಿ ಮಾತಾ ಕಿ, ಶಿವಯೋಗಿ ಅಮೋಘ ಸಿದ್ಧೇ
ಕಿ ಜಯ. ಈಶ್ವರ ಮಹಾರಾಜ ಕಿ ಜಯ.
ಸಕಲ ಸಾಧು ಸಂತ ಮಹಾರಾಜ
ಸಂತ ಮಹಾರಾಜ ಕಿ ಜಯ.
ಸಾಂಬ ಜೈ ನಮ ಪಾರ್ವತೇಶ್
ಮಹಾರಾಜ ಕಿ ಜಯ. ಮಹಾದೇವ
ಮಹಾದೇವ.
ಬಸವಾದಿ ಪ್ರಮಥರನ್ನ, ವಿಶ್ವದ ಎಲ್ಲ ಗುರು ಪರಂಪರೆಯನ್ನ, ಸಂತ ಮಹಂತರನ್ನ, ಆರೂಢ ಅವಧೂತರನ್ನ, ಆಚಾರ್ಯ ವಿರಕ್ತರನ್ನ ಎಲ್ಲರನ್ನ ಸ್ಮರಣೆ ಮಾಡಿ ಭಗವಂತ ಅಮೋಘ ಸಿದ್ಧೇಶ್ವರರ ಅತ್ಯಂತ ಶ್ರೇಷ್ಠವಾಗಿರತಕ್ಕಂಥ ಚರಿತಾಮೃತ, ಒಂದು ಕಡೆ ಪುರಾಣ ಅಂತ ಕರೀತೀರಿ. ಪುರಾಣ ಮತ್ತು ಚರಿತ್ರೆ ಸ್ವಲ್ಪ ವ್ಯತ್ಯಾಸ ಅದ ರೀ. ಚರಿತ್ರೆ ಅಂದರೆ ಇದ್ದಕ್ಕಿದ್ದ ಹಾಗೆ ಕಥೆಯನ್ನು ಹೇಳುವುದು. ಪುರಾಣ ಅಂದರೆ ಅದು ಕಾವ್ಯ ರೂಪದಲ್ಲಿ ಬರುತ್ತದೆ. ಇದು ಪುರಾಣ ಕವಿತೆ ರೂಪದಲ್ಲಿ ಬರೀತಾರೆ, ಅದಕ್ಕೆ ಓವಿಬದ್ಧ ಅಂತ ಕರಿತಿರ್ತಾರೆ. ಅಂಥ ಮಹಾಪುರಾಣವನ್ನು ತಾವು ಕೇಳ್ತಾ ಇದ್ದೀರಿ. ನಿನ್ನೆ ಜಗಜ್ಜನನಿ ವಿಶ್ವಾಂಭರಿ ವೈಷ್ಣವಿ ಭಗವತಿ ಅಂಬಾಭವಾನಿ ಕಾಲಿ ಹೀಗನೇಕ ಪಾರ್ವತಿಗೆ 1008 ಹೆಸರುಗಳದ. ಭಗವತಿ ಪಾರ್ವತಿ ಮಗನ ಗುರು ಭಕ್ತಿಯನ್ನು ಪರೀಕ್ಷೆ ಮಾಡಬೇಕಂಥೇಳಿ ನಿನ್ನ ಮಗನಿಗೆ ಆಜ್ಞೆ ಮಾಡಿದಾಳೆ. ಹುಳ ಮುಟ್ಟಲಾರದ ಹೂವ, ಕಪ್ಪಿ ಮುಟ್ಟದ ಶೀತಾಳ. ಮನುಷ್ಯ ಎಲ್ಲದರೊಳಗೆ ಪಾಸ್ ಆಗ್ತಾನ್ರಿ, ಆದ್ರೆ ಗುರು ಪರೀಕ್ಷೆಯೊಳಗೆ ಪಾಸ್ ಆಗೋದು ಬಹಳ ಕಠಿಣ. ಅದು ಅಷ್ಟು ಸುಲಭ ಅಲ್ಲ. ಅದರೊಳಗ ಸಿಗಲಾರದ ವಸ್ತುಗಳನ್ನು ಪಾರ್ವತಿ ಅಮೋಘಸಿದ್ದಕ್ಕೆ ಹೇಳಿದ್ದಾಳೆ. ಹುಳ ಮುಟ್ಟಲಾರದ ಹೂವ, ಕಪ್ಪಿ ಮುಟ್ಟದ ಶೀತಾಳ. ಬರುವ ದಾರಿಯಲ್ಲಿ ಆ ಕಡೆ ಈ ಕಡೆ ಹೆಜ್ಜಿಡಬಾರದು, ನೇರವಾಗಿ ಬರಬೇಕಂತ ಇಷ್ಟು ಕಠೋರವಾದಂಥ ಗುರುಸೇವೆ ವಸ್ತುಗಳು ತರಲು ಅಪ್ಪಣೆ ಮಾಡಿದಾಳೆ. ಅಮೋಘ ಸಿದ್ಧ ಸಮರ್ಥನಾಗಿ ಸದ್ಗುರುವಿನ ಕೃಪೆ ಇದ್ದರೆ ಅದೇನು ದೊಡ್ಡದಲ್ಲ ತಾಯಿ ಅಂತ. ಅದು ಯಾವಾಗ್ರಿ ಅದು 2 ದಿನ, 3 ದಿನ, 4 ದಿನ, 6 ದಿನ ಹಿಂಗಲ್ಲದು. ಈಗೇನು ಹೊತ್ತು ಮುಣಿಗ್ಯದಲ್ಲ, ಸೂರ್ಯ ಹೊಂಡುವ ಪ್ರಾತಃ ಕಾಲದಲ್ಲಿ 4 ಗಂಟೆಗೇನು ಪೂಜೆ ಮಾಡ್ತೀವಲ್ಲ, ಅದ ಪೂಜಾ ಟೈಮ್ಕ ಇವೆಲ್ಲ ವಸ್ತುಗಳು ತರಬೇಕು. ಸಮಯ ಹೆಚ್ಚು ಕಡಿಮೆ ಆಯಿತು ಅಂದ್ರೆ ಅದು ನಿನ್ನ ಸೇವೆ ಓಂ ಆಗೋದಿಲ್ಲ ಅಂತ ಹೇಳಿದ್ಲು. ಅವಾಗ ಅಮೋಘ ಸಿದ್ದೇಶ್ವರ ಕೈಲಾಸ ಬಿಟ್ಟು ಜಂಬೂಗಡ್ಡಿಗೆ, ಜಂಬೂದೀಪ, ನಾವು ನೀವೆಲ್ಲ ಇರುವುದೇನದಲ್ಲಿ ಭೂಮಿ, ಇದು ಜಂಬೂದೀಪನ 7 ದೀಪದವ, ಅದರ ಪೈಕಿ ಇದೊಂದು ದೀಪದ. ಜಂಬೂಗಡ್ಡಿಗೆ ಬಂದ ದಟ್ಟವಾದಂಥ ಅರಣ್ಯ, ಹುಲಿ, ಕರಡಿ, ಚಿಕ್ಕ, ಸಿಂಹ, ವಿಷಜಂತು ಹಾವುಗಳು, ಹೆಬ್ಬಾವುಗಳು, ಅಜಗರ ಹಾವುಗಳು, ಅನೇಕ ಕಾಡು ಮೃಗಗಳು, ವಿಷಜಂತುಗಳು, ದಟ್ಟವಾದಂಥ ಅರಣ್ಯ. ಅಂತಹ ಅರಣ್ಯದಲ್ಲಿ ಆ ಕಪ್ಪಿ ಮುಟ್ಟದ ಶೀತಾಳ ಬಾವಿ ಶೋಧ ಮಾಡ್ತಾನೆ, ಹುಡುಕ್ತಾನೆ. ಇಡೀ ಜಂಬೂಗಡ್ಡಿಯನ್ನೆಲ್ಲ ಸಂಚರಿಸಿದ. ದೊಡ್ಡದಾಗಿರತಕ್ಕಂಥ ಒಂದು ಕಾಡಿನೊಳಗೆ ಹೊಕ್ಕ. ಅಲ್ಲಿ ಒಂದು ಬಾವಿ ಇತ್ರಿ, ಅದರ ಹೆಸರ ಮಲ್ಲಿಗೆ ಸೋಪಾನ್ ಅಂತ ಹೆಸರು ಬಾವಿ ಇದು. ಆ ಬಾವಿ ಮೇಲೆ ಹೋಗಿ ನಿಂತು ನೋಡ್ತಾನೆ, ಅಲ್ಲಿ ಕಪ್ಪಿಗಳ ಸುಳುವೇ ಇಲ್ಲ, ನಿರ್ಜಲವಾದಂಥ ಅರಣ್ಯ ಅದು. ಅಂಥ ಬಾವಿ ಮೇಲೆ ನಿಂತ್ಕೊಂಡು ಸಂತೋಷ ಆಗ್ತಾನೆ. ಈ ಬಾವಿ ಒಳಗೆ ಯಾವ ಕಪ್ಪಿನೂ ಕೂಡ ಬಂದು ಸ್ಪರ್ಶ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇದು ಗುರು ಸೇವೆಗೆ ಪವಿತ್ರವಾಗಿರತಕ್ಕಂಥ ಶೀತಾಳ ಅಂತ ಭಾವಿಸಿ ಇನ್ನೇನು ಸೌರ್ಷಿ ಬಾವಿಯೊಳಗೆ ಇಳಿಬೇಕಂತಿದ್ದ. ಆ ಬಾವಿಗೆ ಒಂದು ಏಳೆ ಹೆಡೆಯ ಕಣ್ಣಿಲ್ಲದ ನಾಗಶೇಷ ಕಾವಲು ಮಾಡ್ತಿದ್ದ. ಈ ಮನುಷ್ಯನ ಕಾಲಿನ ಸಪ್ಪಳ ಕೇಳಿ ಹಾವಿಗೆ ಇನ್ನೊಂದು ಮಾತಂದ್ರೆ ಕಿವಿ ಇಲ್ರಿ. ಏನಿಲ್ಲ, ಹಾವಿಗೆ ನಮ್ಮಂಗೆ ಕಿವಿ ಇಲ್ರಿ. ನಮ್ಮ ಶಬ್ದ, ನಾವು ಮಾತಾಡುವಂಥ ಶಬ್ದ ಹ್ಯಾಂಗೆ ತಿಳ್ಕೊತದಂದ್ರೆ ಅದು ನಾಲಿಗೆ ಸ್ಪರ್ಶ ಮೇಲೆ ತಿಳ್ಕೊತದ್ರಿ. ನಾಲ್ಗೆ ಭೂಮಿಗೆ ಹಸ್ತದ, ನಾವು ಬಂದಿದ್ದು, ನಾವು ಹೋಗಿದ್ದು, ನಾವೇನು ಮಾತಾಡ್ತೀವಿ ಆ ಶಬ್ದ ಗ್ರಹಣ ಎದರಲ್ಲಿ ಮಾಡ್ತದಂದ್ರೆ ನಾಲಿಗೆಯ ಸ್ಪರ್ಶದಿಂದ.
ಅದಕ್ಕೆ ನಮ್ಮವರು ಒಂದು ವಚನ ಬರೀತಾರೆ, ವೇಳೆಯ ಗುಣವ ಕೋಳಿ ಬಲ್ಲದು, ಗೋತ್ರದ ಗುಣವ ಕಾಗಿ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ವಾಯು ಗುಣವ ಸರ್ಪ ಬಲ್ಲದು. ಮನುಷ್ಯನೇ, ನೀನು ಮನುಷ್ಯನಾಗಿ ಹುಟ್ಟಿದ ಮೇಲೆ ನಿನ್ನ ಸ್ವರೂಪದ ಸತ್ಯಜ್ಞಾನ, ನಿನ್ನ ಅರಿವು ನಿನಗಿಲ್ಲದೆ ಹೋದರೆ ಆ ಕೋಳೆ ಕಾಗೆ ನೆರೆ ನಾಯಿಗಳಕ್ಕಿಂತಲೂ ಕರಕಷ್ಟ ಕಾಣ ನರಜನ್ಮ ರಾಮನಾಥ ಅಂತ ಕರೀತಾರೆ ಬಂಧುಗಳೇ. ಕಿವಿಗಳಿದ್ರೂ ನಮಗೆ ಶಬ್ದ ಜ್ಞಾನಿಲ್ಲ. ಹಾವು ನಾಲಿಗೆಯ ಸ್ಪರ್ಶದಿಂದ ಮನುಷ್ಯ ಬರುವಂಥ ಆ ಸಪ್ಪಳನ್ನು ಕೇಳಿ ಆ ಕಣ್ಣಿಲ್ಲದ ನಾಗಶೇಷ ಕೇಳ್ತದೆ, ಯಾರೋ ನೀನು ಅಂತ ಗದ್ದರಿಸಿ ಕೇಳ್ತು. ಅಮೋಘ ಸಿದ್ದೇಶ್ವರ ವಿನಯದಿಂದ ಆ ಬಳಿಕ ಬಹಳ ಮೃದುವಚನದಿಂದ ಹೇಳ್ತಾನೆ, ಅಪ್ಪ, ನನಗೆ ಶಿವನ ಮನಿ ಸಿದ್ಧ, ಯೋಗಿನಾದ ಅಮೋಘ ಸಿದ್ಧ ಅಂತ ಕರೀತಾರೆ. ಹಾವಿಗೆ ಎಷ್ಟು ಸಂತೋಷ ಆತ್ರಿ, ಸ್ವರ್ಗ ಸಂತೋಷನೇ ಆತದಕ್ಕೆ. ಅಪ್ಪ ಅಬ್ಬ, ಎಂಥ ಪುಣ್ಯಶಾಲಿ, ನಾನೆಂಥ ಭಾಗ್ಯಶಾಲಿ, ನಂದೆಂಥ ಸುದೈವ, ಏನು ಯೋಗ ಇದು. ಅಪ್ಪ, ನಿನ್ನ ಹೆಸರನ್ನು ನಾನು ಅನಂತ ಯುಗಗಳ ಪರ್ಯಂತ ಕೇಳಿದ್ದೇನೆ. ಇಂಥ ಸಿದ್ಧಿ ಪುರುಷದನ, ಇಂಥ ಯೋಗಿ ಪುರುಷದನ. ಆದರೆ ಜೀವನದಲ್ಲಿ ನಮಗೆ ಯೋಗಿ ಸಿದ್ಧ ಪುರುಷರು ಸಿಗುವುದು ಕಠಿಣ, ಅಂಥವ್ರ ದರ್ಶನ ಆಗೋದು ಕಠಿಣ. ಅವ್ರ ದರ್ಶನ ಆಯ್ತಂದ್ರೆ ನಮಗೆ ದುಃಖ ಇಲ್ಲ, ಕಷ್ಟ ಇಲ್ಲ, ಬಂಧನಿಲ್ಲ. ನಾಗಶೇಷ ಹೇಳ್ತಾನ, ಅಪ್ಪ, ಬಹುದಿನದವರೆಗೆ ನಾನು ನಿನ್ನ ದಾರಿ ಕಾಯ್ತಾ, ನನ್ನ ಅವಿಷ್ಯ ಮುಗಿದ್ರೊಳಗೆ ನಿನ್ನ ದರ್ಶನ ಮಾಡ್ತೀನೋ ಇಲ್ಲ ಅಂತಕ್ಕಂಥದ್ದು ನನಗೆ ಚಿಂತೆ ಇತ್ತು. ಯೋಗಾಯೋಗವಾಗಿ ಭಗವಂತ ಸಿದ್ಧಪುರುಷ ನನ್ನ ಸನ್ನಿಧಿಗೆ ಬಂದಿಲ್ಲಪ್ಪ, ಪರವಾಗಿಲ್ಲ, ನಾನು ನಿನಗೆ ದರ್ಶನ ಮಾಡ್ತೀನಿ ಅಂಥೇಳಿ ಆ ಸರ್ಪ ಬಂದು ಅಮೋಘ ಸಿದ್ಧನ ಶ್ರೀಪಾದಕ್ಕೆ ನಮಸ್ಕಾರ ಮಾಡ್ತಾ ಇದೆ. ಅಮೋಘ ಸಿದ್ದೇಶ್ವರಿಗೆ ಹೇಳ್ತದ, ಅಪ್ಪ, ನಾನು ಹುಟ್ಟು ಕುರುಡ, ನನಗೆ ಜಗತ್ತು ನೋಡಕ್ಕೆ ಕಣ್ಣಿಲ್ಲ, ಆವ ಜನ್ಮದಲ್ಲಿ ನಾನು ಏನು ಪಾಪ ಮಾಡಿದ್ನೋ ಗೊತ್ತಿಲ್ಲ, ಆ ಕರ್ಮದ ದೋಷದಿಂದ ನನಗೆ ಕಣ್ಣುಗಳಿಲ್ಲ ಅಂಥೇಳಿ ಅಮೋಘ ಸಿದ್ಧನ ಮುಂದೆ ತನ್ನ ಅಳಿಲು ತೋಡಿಕೊಳ್ತಾ ಇದೆ ಸರ್ಪ.
7 ಯುಗದಲ್ಲಿ ಮಾಡಿರ್ತಕ್ಕಂಥ ತಪಸ್ಸಿನ ಶಕ್ತಿ. ತಾಯಿ ತಂದೆಗಳು, ಇನ್ನೊಂದು ಮಾತು ನಿಮ್ಗೆ ಹೇಳಬೇಕಾದ್ರೆ, ಮಹಾತ್ಮರಲ್ಲಿ 4 ಪ್ರಕಾರದ ಶಕ್ತಿ ಇರ್ತದೆ. ಯಾವ್ಯಾವು ಅಂತಂದ್ರೆ ನೇತ್ರಸ್ಪರ್ಶ, ಶಬ್ದಸ್ಪರ್ಶ, ಹಸ್ತಸ್ಪರ್ಶ, ಪಾದಸ್ಪರ್ಶ. ಮತ್ತು ಹಾಗಿದ್ದವ್ರಿಗಿರ್ತದ್ರೆ, ಮತ್ತು ಅವರಂಗ ಕಂಡವ್ರಿಗಿರುವುದಿಲ್ಲ, ಅದು ಅವ್ರಂಗೆ ಕಂಡಂಗಿರುವುದಿಲ್ಲ. ಈಗ ಸಿದ್ದೇಶ್ವರ ಸ್ವಾಮಿಗಳಂಗ ನಾನು ಬಿಳಿ ಲುಂಗಿ ಬಿಳಿ ಮ್ಯಾಲ ಒಂದು ಶರ್ಟ್ ಹಾಕೊಂಡು ತಲೆಯೆಲ್ಲ ಬಳಸ್ಕೊಂಡು ಚಸ್ಮಾ ಹಾಸ್ಕೊಂಡ್ರೆ ಸಿದ್ದೇಶ್ವರ ಸ್ವಾಮಿ ಹಂಗೆ ಕಾಣಿಸ ನಂತರ ಖರೆ ಸಿದ್ದೇಶ್ವರ ಸ್ವಾಮಿ ಹಂಗಾಗಲ್ಲ. ಮದ್ಗೊಂಡು ಮಹಾರಾಜರಂಗೆ ಮಾಡಕ್ ಬರ್ತದೆ ನಮ್ಗೆ, ಆದ್ರೆ ಡ್ರೆಸ್ನಾಗ ಮಾಡ್ಲಿಕ್ಕೆ ಬಂದಿತ್ತು, ಈ ತಲೆ ಕೂದಲ ದಾಡಿಗೊಳಗೆ ಮಾಡಕ್ ಬಂದಿತ್ತು, ಆದ್ರೆ ಜ್ಞಾನದಿಂದ ಮಾಡಕ್ ಬರೋದಿಲ್ಲ. ಆ ಬಳಿಕ ಅಂಥ ಶಕ್ತಿನೂ ಕೂಡ ಬರುವುದಿಲ್ಲ. ಸತ್ಪುರುಷರಲ್ಲಿ ಒಮ್ಮೆ ಹಿಂಗ ಕಣ್ಣು ತೆರೆದು ನೋಡಿದ್ರು ಅಂತಂದ್ರೆ ಎಂಥದ್ದಿದ್ರು ಕೂಡ ಅದು ಪಾಪ ಇತ್ತು ಅಂದ್ರೆ ಪಾಪ ಎಲ್ಲ ನಶಿಸಿ ಬೂದಿಯಾಗಿ ಪುಣ್ಯ ಪ್ರಾಪ್ತ ಆಗ್ತದೆ. ಅವರು ಬಂದು ಎಲ್ಲಿ ಹಸ್ತ ಹಿಡಿತಿರ್ತಾರೆ ಅದು ಉದ್ಧಾರ ಆಗ್ತದೆ. ಇನ್ನೊಂದು ಮೈಲಾರಲಿಂಗನ ವಚನದೊಳಗೊಂದು ಮಾತು ಬರ್ತದೆ, ನೀನೊಲಿದ ಪಾದವ ನಿಟ್ಟ ನೆಲವೇ ಸುಕ್ಷೇತ್ರವಾಯಿತು. ಕೊಂತೆಮ್ಮ ತಾಯಿ ಬರೋಕ್ಕಿಂತ ಮೊದಲು ಬಬಲಾದಿಗೆ ಕ್ಷೇತ್ರ ಅಂತಲ್ಲಕ್ಕೆ ಬರ್ತಿತ್ತೇನು? ಬರ್ತಿತ್ತೇನಪ್ಪ? ಬರ್ತಿತ್ತೆ. ಕ್ಷೇತ್ರ ಆಗ್ಬೇಕಾದ್ರೆ ಕ್ಷೇತ್ರಾದಿ ದೈವ ಬೇಕು. ಮನುಷ್ಯ ಮಹಾಮಾನವನಾಗಲಿಕ್ಕೆ, ಮನುಷ್ಯಗ ಒಳ್ಳೆಯ ಹೆಸರು ಬರ್ಲಿಕ್ಕೆ ನಾವು ಸಂಪತ್ತಿನಕ್ಕಿಂತಲೂ ಗುಣಗಳನ್ನು ಗಳಿಸಬೇಕು, ಗುಣಗಳು ಸಂಗ್ರಹ ಮಾಡಬೇಕು, ಸದ್ಗುಣ ಗ್ವಾಳೆ ಮಾಡಬೇಕು. ಅಂದರೆ ಈ ಮನುಷ್ಯನಿಗೆ ಕಿಮ್ಮತ್ತು ಬರುತ್ತದ. ಏನು ಕಿಮ್ಮತ್ತು ಬರುತ್ತದ? ಯಾಕೆ ಹೇಳಕತ್ತೀನ್ರಿ? ಯಾಕೆ ಹೇಳ್ದಪ್ಪ ಬಸವಣ್ಣ? ಜಂಬೂಗಡ್ಡಿಯೊಳಗ ಮಲ್ಲಿಗೆ ಸೋಪಾನ ಬಾವಿಯ ಮೇಲೆ ಬಾವಿ ಕಾವಲ ಮಾಡುತ್ತಿರುವ ಆದಿಶೇಷ ಅಮೋಘ ಸಿದ್ಧಗಂತಾನ, ಯಪ್ಪ ನಾನು ಹುಟ್ಟ ಕುರುಡದೀನಿ, ನನಗೊಂದಿಷ್ಟು ಕಣ್ಣ ಕೊಟ್ಟಿ ಅಂದರೆ ಈ ಜಗತ್ತು ನಾನು ಕಣ್ತುಂಬ ನೋಡ್ತೀನಿ, ಪರಮಾತ್ಮ ಹೇಗೆ ಮಾಡಿದಾನೆ ಅನ್ನೋದನ್ನು ಪ್ರಾರ್ಥನಾ ಮಾಡಿದಾಗ ಅಮೋಘ ಸಿದ್ಧೇಶ್ವರ ಗುರುಸ್ಮರಣೆಯನ್ನ ಮಾಡಿ ತನ್ನ ಪ್ರಸಾದ ಹಸ್ತ ವರಹಸ್ತ ಹಿಂಗೆ ಹೆಸರು ಅದಕ್ಕೆ.
ಪ್ರಸಾದ ಹಸ್ತ ವರದ ಹಸ್ತವನ್ನ ಹಾವಿನ ಮುಖದ ಮೇಲೆ ಹಿಂಗೆ ಯಾವಾಗ ಈ ಎಳೆದ, ಆವಾಗ ಕಣ್ಣಿಲ್ಲದ ನಾಗಶೇಷನಿಗೆ ಎರಡೂ ಕಣ್ಣು ಬಂದು ಅಮೋಘ ಸಿದ್ಧನ ದಿವ್ಯ ರೂಪ ನೋಡುತ್ತಾ ಇದೆ. ಅವನ ಬಂಗಾರದ ಜಡೆಗಳು, ಜಟಜೂಟಧಾರಿ, ಬಂಗಾರದಂತೆ ಹೊಳೆಯುವ ಶರೀರ, ಮುಖದ ಕಾಂತಿ ನೋಡಿ ನಾಗ ಹಾವು, ಅಪ್ಪ ಏನು ನಿನ್ನ ತಪಸ್ಸಿನ ಶಕ್ತಿ, ನನಗೆ ಹಸ್ತಸ್ಪರ್ಶ ಮಾಡಿದ ಬಳಿಕ ಕಣ್ಣು ಕೊಟ್ಟಿಲ್ಲಪ್ಪ. ಯಾಕಂದ್ರೆ ಅಹಿಲ್ಯನು ಕೂಡ ಎಷ್ಟೋ ವರ್ಷ ಕಲ್ಲಾಗಿ ಬಿದ್ದಿದ್ಲು ನಿಮಿತ್ತಿಕಾಗಿ. ಇಂದ್ರ ಚಂದ್ರಕ್ಕಿನ ರೂಪಕ್ಕೆ ಮೋಹಿಸಿ ಆಕಿನ ಕೆಡಿಸ್ಬೇಕಂತ ಬಂದಿರೋ ಆಕಿನ ಗಂಡ ಗೌತಮ ಶಾಪ್ ಕೊಟ್ಟ, ನೀನು ಕಲ್ಲಾಗಿ ಬೀಳು ಅಂತೇಳಿ ಪರಪುರುಷನ ಸ್ಪರ್ಶ ಆಗಿದ್ದು ನಿನಗೆ ಅಂದಾಗ ಆಕೆ ಅಂದ್ಲು, ಸ್ವಾಮಿ ನಾನು ಮನಸಾರೆ ಅವರನ್ನು ಮುಟ್ಟಿಲ್ಲ, ಅವರೇ ಬಲಾತ್ಕಾರದಿಂದ ಬಂದಿದ್ದಾರೆ, ಈ ಪಾಪ ನನಗೆ ಬಂತಲ್ಲ, ಉದ್ಧಾರ ಯಾವಾಗ ಅಂತ ಕೇಳಿದಾಗ ಅಯೋಧ್ಯಾಪತಿಯಾದ ದಶರಥನ ಮಹಾಪುತ್ರ ಪುರುಷೋತ್ತಮ ರಾಮ 14 ವರ್ಷ ವನವಾಸಕ್ಕೆ ಬಂದಾಗ ನಿನ್ನ ಕಾಲ ಸ್ಪರ್ಶ ಆಗ್ತದೆ, ಅವಾಗ ನೀನು ಮೊದಲಿದ್ದಂತೆ ಆಗುತ್ತಿ ಅಂತ ಹೇಳಿದ್ರು. ಅದು ನಮ್ಮ ಮಹಾರಾಜರು ಕವಿತೆ ಮಾಡಿದ್ರು, ಬಹಳ ಚಲೋ. ಕಲಾವತಿ ರಾಗನ ಬಹಳ ಚಲೋ ಪದ್ಯ ಅದು, ಒಂದಿಷ್ಟು ಬಾರಿಸ್ರಿ. ಕಲಾವತಿ ಮುತ್ಯ, ಕಲಾವತಿ, ಕಲಾವತಿ. ಸುಳ್ಳಿಗೆ ಸುಖ ಇಲ್ಲ, ಅದಕ್ಕೆ ಐತಿ ಜನ ಬೆಂಬಲ. ಸುಳ್ಳಿಗೆ ಸುಖ ಇಲ್ಲ, ಅದಕ್ಕೈತಿ ಜನ ಬೆಂಬಲ. ಖರೆ ನಡೆದ್ರ ಜಯ ಇಲ್ಲ, ಎಂತ ಕಠಿಣ ಕಾಲ. ಖರೆ ನಡುರ ಜಯ ಇಲ್ಲ, ಎಂತ ಕಠಿಣ ಕಾಲ, ಎಂತ ಕಠಿಣ ಕಾಲ ಇದು, ಎಂತ ಕಠಿಣ ಕಾಲ, ನಡೆಯುವುದು ಮುಷ್ಕೀಲ. ಸುಳ್ಳಿಗೆ ಸುಖ ಇಲ್ಲ, ಅದಕ್ಕೈತಿ ಜನ ಬೆಂಬಲ. ಸುಳ್ಳಿಗೆ ಸುಖ ಇಲ್ಲ, ಅದಕ್ಕೈತಿ ಜನ ಬೆಂಬಲ.
ಸತ್ಯ ನಡೆದ ಪಂಚ ಪಾಂಡವರು ಆದ್ರೂ ಅಡವಿ ಪಾಲ, ನಡೀತು ಕೋಲಾಹಲ. ಅಸತ್ಯ ನಡೆದ ಕೌರವರು ಕುಂತ್ರೋ ಗಾದಿ ಮ್ಯಾಲ, ಮುಂದೈ ತಳಗಾಲ. ಧರ್ಮ ರಕ್ಷಣೆ ಮಾಡು ಸಲುವಾಗಿ ಧರ್ಮ ರಕ್ಷಣೆ ಮಾಡು ಸಲುವಾಗಿ ಕೃಷ್ಣ ಇದ್ದು ಹಿಂಬಾಲ, ಪಾಂಡವರಿಗೆ ಕೃಷ್ಣ ಇದ್ದು ಹಿಂಬಾಲ, ಕೃಷ್ಣ ಇದ್ದು ಹಿಂಬಾಲ, ನಡೆಯುವುದು ಮುಷ್ಕೀಲ. ಗುರುವೇ ನನಗ ಕಡದದ ಹಾವ, ಸನಿನೇ ಇದ್ದೋ ಸೋದರ ಮಾವ. ಗುರುವೇ ನನಗ ಕಡದದ ಹಾವ, ಸನಿನೇ ಇದ್ದೋ ಸೋದರ ಮಾವ. ರಾಜಕೀಯ ಆಳತಿದ್ರು ಕೌರವರು, ರಾಜಕೀಯ ಆಳತಿದ್ರು ಕೌರವರು, ರಾಜಕೀಯ ಆಳತಿದ್ರು ಕೌರವರು, ಹೊಚ್ಚಿಕೊಂಡು ಶಾಲ ಮನಕಾದ್ರು ಖುಷಿಯಾಲ. ದ್ರೌಪದಿಗೆ ಅವಮಾನ ಮಾಡ್ಬೇಕಂತ ಕಳಿಬೇಕಂದ್ರು ಶೀಲಾ, ಬಂದ ಕಾದೋ ಜಗಪಾಲ. 101 ತಪ್ಪವ ಮಾಡಿ 101 ತಪ್ಪವ ಮಾಡಿ ಸತ್ತ ಹೋದ ಶಿಶುಪಾಲ, ಸತ್ತ ಹೋದ ಶಿಶುಪಾಲ, ಸತ್ತ ಹೋದ ಶಿಶುಪಾಲ, ನಡೆಯುವುದು ಮುಷ್ಕೀಲ. ದಯ ಇಲ್ಲದೆ ಮಾಡಿದಂಗ ದಾನ, ಮನಿತನ ಹೋದ್ರ ಬಗಳಿದಂಗು ಸ್ವಾನ. ದಯ ಇಲ್ಲದೆ ಮಾಡಿದಂಗ ದಾನ, ಮನಿತನ ಹೋದ್ರ ಬಗಳಿದಂಗೋ ಸ್ವಾನ. ಗೌತಮ ಮಹಿಳೆಗ ಶಾಪ ಕೊಟ್ಟ ಆಗಿ ಬೀಳಂದು ಕಲ್ಲ, ಬಿದ್ದಳು ಭೂಮಿ ಮ್ಯಾಲ. ರಾಮ ಲಕ್ಷ್ಮಣ ಅಲ್ಲಿಂದೆ ನಡೆದಿರು ಇಬ್ಬರು ಸಣ್ಣ ಬಾಲ, ರಾಮಿಟ್ಟನ ಕಾಲ. ಕಲ್ಲ ಒಡೆದು ನರಜನ್ಮ ತಾಳಿ ಕಲ್ಲ ಒಡೆದು ನರಜನ್ಮ ತಾಳಿ ಪತಿನ ಕೂಡ್ಯಾಳಲ್ಲ, ಪತಿನ ಕೂಡ್ಯಾಳಲ್ಲ ಅಹಿಲ್ಯ ಗಂಡನ ಕೂಡ್ಯಾಳಲ್ಲ, ನಡೆಯುವುದು ಮುಷ್ಕೀಲ. ಸುಳ್ಳಿಗೆ ಸುಳ್ಳಿಗೆ ಸುಖ ಇಲ್ಲ, ಅದಕ್ಕೈತಿ ಜನ ಬೆಂಬಲ. ಸುಳ್ಳಿಗೆ ಸುಖ ಇಲ್ಲ, ಅದಕ್ಕೈತಿ ಜನ ಬೆಂಬಲ. ರಾಧಾ ಕೃಷ್ಣ ಜೋಡಿಲೇ ಇರತಿರು, ರಾಧಾ ಕೃಷ್ಣ ಜೋಡಿಲೇ ಇರತಿರು, ಮನಿಯಾಗ ರಾಧಾ ಕೃಷ್ಣ ಜೋಡಿಲೇ ಇರತಿರು. ರುಕ್ಮಿಣಿಗೈತೋ ಮೂಲ ತಗದಳೊಂದ ಅಕಲ.
ದಾಸಿ ಕೈಯಗ ಕಾಶಿ ಕೊಟ್ಟಳೋ ಬಿಸಿ ಬಿಸಿ ಹಾಲ ಕುಡಿಯಂದಳ ಗೋಪಾಲ. ಶ್ರೀಹರಿ ಅಂದು ಕುಡುದಳ ಹಾಲ. ರಾಧಾ ಶ್ರೀಹರಿ ಅಂದು ಕುಡುದಳ ಹಾಲ. ಕೃಷ್ಣ ದೇವರದು ಸುಟ್ಟಿತೋ ಗಂಟ್ಲ, ಕೃಷ್ಣ ದೇವರದು ಸುಟ್ಟಿತೋ ಗಂಟಲ, ಕೃಷ್ಣ ದೇವರದು ಸುಟ್ಟಿತೋ ಗಂಟ್ಲ. ನಡೆಯುವುದು ಮುಷ್ಕೀಲ. ದಯ ಇಲ್ಲದೆ ಮಾಡಿದಂಗ ದಾನ, ಮನಿತನ ಹೋದ್ರ ಬಗಳಿದಂಗ ಸ್ವಾನ. ಗುರುವೇ ನನಗ ಕಡದದ ಹಾವ, ಸನಿನೇ ಇದ್ದು ಸೋದರ ಮಾವ. ಸುಳ್ಳಿಗೆ ಸುಖ ಇಲ್ಲ, ಅದಕ್ಕೈತಿ ಜನ ಬೆಂಬಲ. ಖರೆ ನಡೆದ್ರ ಜಯ ಇಲ್ಲ. ಜಯ ಮಂಗಲ ಜಯ ನಮ ಪಾರ್ವತಿ
ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ ಕಿ ಜಯ.
ಕೊಂತಾದೇವಿ ಮಾತಾ.